ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ರಾತ್ರಿಯ 2 ಗಂಟೆಯಾಗಿತ್ತು. ಸುಂದರವಾಗಿ ಅವಳು ಮಾಡಿದ್ದ ಹೂವಿನ ಹಾಸಿಗೆಯ ಮೇಲೆ ತನ್ನ ಪ್ರೀತಿಯ ಜಾನಕಿಯನ್ನು ಎದೆಯ ಮೇಲೆ ಮಲಗಿಸಿಕೊಂಡು ಆಕಾಶ ನೋಡುತ್ತಿದ್ದ ಶ್ರೀರಾಮ. ಅವನು ಆಸೆಪಟ್ಟಂತೆಯೇ ಅವನ ಪ್ರೀತಿ ಗೆದ್ದಿತ್ತು. ಅವನ ಕನಸು ನನಸಾಗಿತ್ತು. ಅವನೆದೆಯ ಮೇಲಿಂದ ತಲೆ ಎತ್ತಿ, ಶ್ರೀ, ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ನಿಮಗೆ ಅನಿಸುತ್ತಾ? ಕೇಳಿದಳು ಅವನ ತೋಳನ್ನು ತನ್ನ ತಲೆಗೆ ಆಸರೆಯಾಗಿಟ್ಟು ಆಕಾಶ ನೋಡುತ್ತಾ ಮಲಗಿ. ಅನಿಸಿತ್ತು ಅಂತ ಅಲ್ಲ, ನನ್ನ ಪ್ರೀತಿ ಮೇಲೆ ನನಗೆ ನಂಬಿಕೆ ಇತ್ತು. ಆದರೆ ಅದಿಷ್ಟು ಬೇಗ ನಿಜ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಈಗೀಗ ನಿಮ್ಮ ವರ್ತನೆ ನೋಡಿ ಡೌಟ್ ಅಂತೂ ಬಂದಿತ್ತು. ಏನಂತ? ಕೇಳಿದಳು ಅವನ ಮುಖ ನೋಡಿ. ನಿನಗೆ ನನ್ನ ಮೇಲೆ ಪ್ರೀತಿ ಆಗಿದೆಯಾ ಅಂತ. ಅವಳ ಮುಖ ನೋಡದೆ ಕೂದಲು ಮೇಲೇರಿಸುತ್ತಾ ಹೇಳಿದ. ಅವನ ಎದೆಯ ಮೇಲಿನ ಅಂಗಿಯನ್ನು ಕಿವುಚಿ ಹಿಡಿದು, ಹೌದು ಆಗಿದೆ, ಈ ರೌಡಿ ಮೇಲೆ ನನಗೆ ಪ್ರೀತಿಯಾಗಿದೆ ನಗುತ್ತಾ ಹೇಳುತ್ತಲೇ ಅವನನ್ನು ಅಪ್ಪಿ ಕಣ್ಣು ಮುಚ್ಚಿದಳು. ಅವಳನ್ನು ತನ್ನ ತೋಳಿನಲ್ಲಿ ಬಂಧಿಸಿದ ಶ್ರೀ ಆಕಾಶ ನೋಡುತ್ತಾ ಮುಗುಳ್ನಕ್ಕ. ಹಾಗೇ ಮಲಗಿದವನಿಗೆ ಎಚ್ಚರವಾಗಿದ್ದು ಜಾನಕಿ ಚಳಿಗೆ ಅವನನ್ನು ಬಿಗಿಯಾಗಿ ಅಪ್ಪಿ ಹೊರಳಾಡುತ್ತಿದ್ದಾಗ. ಕಣ್ಣು ತೆಗೆದು ಕೂದಲು ಮೇಲೇರಿಸಿ ಕೈಯಲ್ಲಿದ್ದ ಗಡಿಯಾರ ನೋಡಿದ. 4:30 ಆಗಿತ್ತು. ಜಾನಕಿ ಅವನ ಅಂಗಿಯನ್ನು ಬಿಗಿಯಾಗಿ ಹಿಡಿದು ನಡುಗುತ್ತಿದ್ದಳು. ಜಾನಕಿ, ಜಾನಕಿ. ಅವಳನ್ನು ಎಚ್ಚರಿಸಲು ನೋಡಿದ ಅವಳ ಕೈ ಹಿಡಿದು. ಹಾಂ, ನಿದ್ದೆಯ ಮಂಪರಿನಲ್ಲೇ ಎಂದಳು. ಕೋಣೆಯಲ್ಲಿ ಮಲ್ಗೋಣ ಏಳು, ಚಳಿ ಇದೆ ಇಲ್ಲಿ. ಬೇಡ, ಇಲ್ಲೇ ಮಲ್ಗೋಣ ಎಂದಳು ಅವನೆದೆಯ ಮೇಲೆ ತನ್ನ ಮುಖ ಹುದುಗಿಸಿ. ಚಳಿ ಇದೆ ಇಲ್ಲಿ, ನೋಡು ಹೇಗೆ ನಡುಗ್ತಿದೀಯಾ ಅಂತ ಎಂದ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿ. ಏನೂ ಮಾತನಾಡಲಿಲ್ಲ ಅವಳು. ತನ್ನ ಎದೆಯ ಮೇಲಿಂದ ಅವಳನ್ನು ಸರಿಸಿದ ಶ್ರೀರಾಮ ತನ್ನ ಕೈಗಳಿಂದ ಅವಳನ್ನು ಎತ್ತಿಕೊಂಡು ಕೋಣೆಯ ಒಳಗೆ ಬಂದು ಮಂಚದ ಮೇಲೆ ಅವಳನ್ನು ನಿಧಾನವಾಗಿ ಮಲಗಿಸಿ ಪಕ್ಕದಲ್ಲೇ ತಾನೂ ಮಲಗಿದ. ಇದೆಲ್ಲದರ ಅರಿವು ಜಾನಕಿಗಿದ್ದರೂ ಸುಮ್ಮನೆ ಇದ್ದಳು. 2 ನಿಮಿಷ ಸುಮ್ಮನೆ ಇದ್ದು ಮತ್ತೆ ಅವನ ಎದೆಗೊರಗಿದಳು. ರೀ, ಕರೆದಳು ತಲೆಯ ಹಿಂದೆ ಕೈಕಟ್ಟಿ ಮಲಗಿದವನನ್ನು. ಹ್ಞೂ ಎಂದ ಅವ ಕಣ್ಣು ಮುಚ್ಚಿ. ನಾನು ನಿಮಗೇನೋ ಹೇಳಬೇಕು. ಕೇಶವನ ಮಾತುಗಳು ನೆನಪಿಗೆ ಬಂದು ಅವನ ಜೊತೆ ಮಾತಿಗಿಳಿದಿದ್ದಳು ಆ ಚುಮು ಚುಮು ಚಳಿಯಲ್ಲಿ.
ಹೇಳು. ನೀವು ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ತಾನೆ? ಅಂದರೆ ನೀವು ನನ್ನನ್ನು ಬಿಟ್ಕೊಡಲ್ಲ ತಾನೆ? ಕೇಳಿದಳು ಕಣ್ಣು ಮೇಲೆತ್ತಿ ಅವನನ್ನೇ ನೋಡುತ್ತಾ. ಅಂದರೆ ನನಗೆ ಅರ್ಥ ಆಗಲಿಲ್ಲ. ಕಣ್ಣು ಮುಚ್ಚಿಯೇ ಮಾತನಾಡುತ್ತಿದ್ದ ಅವ. ಅಂದರೆ ನೀವು ದೇವಿಯ ಬಗ್ಗೆ ಕೇಳಲು ತಡವರಿಸಿದಳು ಅವನೆದೆಯ ಮೇಲಿನ ಅಂಗಿಯ ಬಟನ್ ಜೊತೆ ಆಟ ಆಡುತ್ತಾ. ಹಾಂ ಹೇಳು. ದೇವಿ ಬಗ್ಗೆ ನಿಮಗೇನನ್ನಿಸುತ್ತೆ? ದೇವಿಯ ಮೇಲಿನ ಶ್ರೀರಾಮನ ಭಾವನೆಗಳೇನು ಎಂದು ತಿಳಿಯುವ ಪ್ರಯತ್ನ ಅವಳದ್ದು. ಯಾಕೆ ಅವಳ ಬಗ್ಗೆ ನನಗೇನು ಅನ್ನಿಸ್ಬೇಕು? ನೀವು ನನಗಿಂತ ಜಾಸ್ತಿ ಅವಳ ಜೊತೆ ಮಾತಾಡ್ತೀರಾ ಅಂತ ಅನಿಸಲ್ವಾ ನಿಮಗೆ? ತಕ್ಷಣ ಕಣ್ಣು ತೆರೆದ ಶ್ರೀ ಅವಳ ತೋಳು ಹಿಡಿದು ತನ್ನ ಪಕ್ಕ ಮಲಗಿಸಿಕೊಂಡ. ಅವನ ಕಡೆ ನೋಡದೆ ತನ್ನ ಕಣ್ಣನ್ನು ಕೆಳಗಿಳಿಸಿದ್ದಳು ಅವಳು. ಅವನು ಏನೂ ಮಾತನಾಡದೆ ಅವಳನ್ನೇ ನೋಡುತ್ತಿದ್ದ. ಅವನ ಮೌನ ಕಂಡು ಕಣ್ಣು ಮೇಲೆತ್ತಿ ನೋಡಿದಳು ಜಾನಕಿ. ಹೊಟ್ಟೆ ಉರಿನಾ ಎಂದ ಅವಳನ್ನು ಕೆಣಕುವಂತೆ. ಶ್ರೀ ಎಂದಳು ರಾಗವಾಗಿ. ಜೋರಾಗಿ ನಕ್ಕ ಅವ. ಅವನ ನಗು ಕಂಡ ಜಾನಕಿ ಅವನ ಹೊಟ್ಟೆಗೆ ನಿಧಾನಕ್ಕೆ ಗುದ್ದಿ, ಹೌದು ನನಗೆ ಹೊಟ್ಟೆ ಉರಿನೇ. ನನ್ನ ಗಂಡ ಬೇರೆ ಹುಡುಗಿ ಜೊತೆ ಮಾತಾಡಿದ್ರೆ ನನಗೆ ಹೊಟ್ಟೆ ಉರಿನೇ ಎಂದಳು ಮುದ್ದು ಮುದ್ದಾಗಿ. ತನ್ನ ತೋಳಿನಲ್ಲಿ ಅವಳನ್ನು ಬಂಧಿಸಿದ ಶ್ರೀರಾಮ, ಈ ಶ್ರೀರಾಮನಿಗೆ ಜಾನಕಿ ಬಿಟ್ಟರೆ ಬೇರೆ ಯಾರೂ ಬೇಡ. ನಿನಗೆ ಮೊದಲೇ ಹೇಳಿದ್ದೀನಿ ಜಾನಕಿ, ನನ್ನ ಮೇಲೆ ಸಂಪೂರ್ಣ ಹಕ್ಕು ನಿನಗಷ್ಟೇ ಇರೋದು. ಅದು ನೀನು ನನಗೆ ಬೈತೀಯೋ ಹೊಡಿತೀಯೋ ಮುದ್ದು ಮಾಡ್ತೀಯೋ ಅದು ನಿನಗೆ ಬಿಟ್ಟಿದ್ದು. ಈ ಶ್ರೀರಾಮ ಸಾಯೋವರೆಗೂ ಈ ಜಾನಕಿಗೆ ಮಾತ್ರ. ಇದ್ರ ಬಗ್ಗೆ ನಿನಗೆ ಸ್ವಲ್ಪನೂ ಅನುಮಾನ ಬೇಡ. ಇನ್ನು ಆ ದೇವಿ ಜೊತೆ ಮಾತಾಡೋದು ನಾನಲ್ಲ, ಅವಳು. ನಾನು ಎಲ್ಲೇ ಇದ್ದರೂ ಅವಳು ನನ್ನನ್ನು ಹುಡ್ಕೊಂಡು ಬರ್ತಾಳೆ ಮಾತಾಡೋಕ್ಕೆ. ಅವಳು ಮೊದಲಿಂದನೂ ಹಾಗೇನಾ ಇರೋದು? ಅವಳಿಗೀಗ ದೇವಿಯ ಮತ್ತು ಕೇಶವನ ಬಗ್ಗೆ ಶ್ರೀರಾಮನ ತಲೆಯಲ್ಲಿ ಹಾಕಬೇಕಿತ್ತು. ಇಲ್ಲ, ಮೊದಲೆಲ್ಲ ಹೀಗಿರಲಿಲ್ಲ ಅವಳು. ರಕ್ಷನ್ ಜೊತೆನೇ ಜಾಸ್ತಿ ಇರ್ತಿದ್ಲು, ನನ್ನ ಜೊತೆ ಹುಚ್ಚುಚ್ಚಾಗಿ ಆಡ್ತಿದ್ಲು, ಆದರೆ ಇಷ್ಟೊಂದಿಲ್ಲ. ಹಾಗಾದರೆ ಈಗ್ಯಾಕೆ ಇಷ್ಟೊಂದು ಮಾಡ್ತಿದ್ದಾಳೆ? ಯಾವಾಗಲೂ ನಿಮ್ಮ ಮೈಗೆ ಅಂಟ್ಕೊಂಡೇ ಇರ್ತಾಳೆ, ನೀವು ಸುಮ್ಮನೆ ಇರ್ತೀರಾ ನುಡಿದಳು ಅಸಹನೆಯಲ್ಲಿ. ಜಾನಕಿ, ನನಗೂ ಅದೆಲ್ಲ ಇಷ್ಟ ಆಗೋಲ್ಲ, ಆದರೆ ಅವ್ವ ಹೇಳಿದ್ಲು ಅವಳು ಸಾಯೋಕೆ ಹೋಗಿದ್ಲಂತೆ ನಮ್ಮ ಮದುವೆ ಆದಮೇಲೆ, ಅದಕ್ಕೆ ಸುಮ್ಮನೆ ಇದ್ದೀನಿ. ತನ್ನ ತಲೆ ಎತ್ತಿ ಶ್ರೀರಾಮನನ್ನು ನೋಡಿದ ಜಾನಕಿ, ನಿಜವಾಗ್ಲೂ ಎಂದಳು ಆಶ್ಚರ್ಯದಲ್ಲಿ. ಅವ್ವ ಹೇಳಿದ್ಲು ನನಗೆ ಎಂದ ಕೂದಲು ಮೇಲೇರಿಸಿ. ಜಾನಕಿಗೆ ಅದನ್ನು ನಂಬಲಾಗಲಿಲ್ಲ. ಅನುಮಾನ ಶುರುವಾಯಿತು. ಅವಳು ಯೋಚನೆಯಲ್ಲಿರುವುದನ್ನು ಕಂಡ ಶ್ರೀರಾಮ, ಏನು ಯೋಚನೆ ಮಾಡ್ತಿದೀಯಾ ಕೇಳಿದ ಕೈಕಟ್ಟಿ. ಏನಿಲ್ಲ ಹಾಗೆ ಎಂದಳು ಅವನ ಎದೆಯ ಮೇಲೆ ತಲೆಯಿಟ್ಟು.
ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಕೇಳಿದ ಅವಳು ದೇವಿಯ ಬಗ್ಗೆ ಮಾತನಾಡಿದ್ದಕ್ಕೆ. ನನಗೆ ನನಗಿಂತ ಜಾಸ್ತಿ ನಿಮ್ಮ ಮೇಲೆ ನಂಬಿಕೆ ಇದೆ. ಆದರೆ ಅವಳು ಮಾಡೋದನ್ನು ನನಗೆ ನೋಡೋಕ್ಕಾಗಲ್ಲ. ನಾನೇ ನನ್ನ ಗಂಡನ ಜೊತೆ ಇನ್ನೂವರೆಗೂ ಆ ಥರ ನಡ್ಕೊಂಡಿಲ್ಲ ಗೊತ್ತಾ ಎಂದಳು ಕೋಪದಲ್ಲಿ ಹೇಳುವಂತೆ. ನೀನು ನಿನ್ನ ಗಂಡನ ಜೊತೆ ಹಾಗೇ ಇರು, ಯಾರು ಬೇಡ ಅಂದಿದ್ದು ಎಂದ ತುಂಟತನದಿಂದ. ಶ್ರೀ ಎಂದ ಜಾನಕಿ ನಾಚಿದಳು. ಮನೆಗೆ ಹೋಗೋಣ ನಡಿ, ಈಗ ಬೆಳಗಾಯಿತು ಎಂದ ತನ್ನ ಗಡಿಯಾರ ನೋಡುತ್ತಾ. ಅವನ ಮಾತಿಗೆ ತಲೆ ಎತ್ತಿ ಗೋಡೆಯ ಮೇಲಿನ ಗಡಿಯಾರ ನೋಡಿ, ಇನ್ನೂ ಸ್ವಲ್ಪ ಹೊತ್ತು ಇರೋಣ ಎಂದಳು ಅವನ ಮುಖ ನೋಡಿ. ಎಲ್ಲರೂ ಎದ್ದಿರ್ತಾರೆ, ಲೇಟ್ ಆದರೆ ಅವ್ವ ನಿನಗೇನಾದರೂ ಅಂತಾರೆ, ಅದೆಲ್ಲ ಏನು ಬೇಡ ನಡಿ. ಪರವಾಗಿಲ್ಲ ನಡೆಯುತ್ತೆ, ನಾನು ಅವ್ರ ಮಾತನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ ಎಂದಳು ಅವನ ಹಣೆಯ ಮೇಲಿನ ಕೂದಲು ಸರಿಸಿ. ಸಣ್ಣ ನಗು ನೀಡಿದ ಶ್ರೀರಾಮ ಕಣ್ಣು ಮುಚ್ಚಿದ. ಅವನ ಪಕ್ಕ ಮಲಗಿದ ಜಾನಕಿ, ನಾವು ಲೇಟಾಗಿ ಹೋಗೋದನ್ನು ಕೇಶವ ಚಿಕ್ಕಪ್ಪ ನೋಡಬೇಕು. ನಾನು ಅಂದ್ಕೊಂಡ ಹಾಗೆ ನನ್ನ ಪ್ರೀತಿನ ನನ್ನ ಗಂಡನಿಗೆ ಹೇಳಿದೆ, ಅವ್ರು ಏನೇ ಮಾಡಿದ್ರೂ ನಮ್ಮಿಬ್ಬರನ್ನ ದೂರ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಗಬೇಕು ಎಂದುಕೊಂಡಳು ಮನದಲ್ಲಿ. ಏ ಲಕ್ಷ್ಮಿ, ಜಾನಕಿಯಲ್ಲೇ ಬೆಳಗ್ಗೆಯಿಂದ ಕಾಣ್ತಿಲ್ಲ, ಎದ್ದಿದ್ದಾಳೋ ಇಲ್ವೋ ಇನ್ನೂ? ಕೇಳಿದರು ಸುಭದ್ರ ಅಡುಗೆ ಮನೆಯಲ್ಲಿ ತಿಂಡಿ ಮಾಡುತ್ತಿದ್ದ ಲಕ್ಷ್ಮಿಯನ್ನು. ಗೊತ್ತಿಲ್ಲ ಅತ್ತೆ, ಬೆಳಗ್ಗೆಯಿಂದ ನಾನು ನೋಡಿಲ್ಲ ಅವಳನ್ನು ಎಂದಳು ಲಕ್ಷ್ಮಿ ತಲೆ ತಗ್ಗಿಸಿ. ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋದ್ಲೋ, ಹೇಳೋರು ಕೇಳೋರು ಯಾರೂ ಇಲ್ಲ ಅನಿಸುತ್ತೆ ಇವಳಿಗೆ, ಕೆಲಸ ರಾಶಿ ಇದೆ ಗೊತ್ತಾಗಲ್ವಾ ಎಂದು ಗೊಣಗುತ್ತಲೇ ಹೊರಬಂದ ಸುಭದ್ರರವರಿಗೆ ಅಡ್ಡ ಬಂದಿದ್ದು ಕೇಶವ. ಸುಭದ್ರ, ಶ್ರೀರಾಮ ಬಂದಿದ್ದಾನಾ? ಕೇಳಿದ ಅನುಮಾನದಲ್ಲಿ. ಗೊತ್ತಿಲ್ಲ ಅಣ್ಣ, ಬರೋದಿಲ್ಲ ಅಂತ ನಿನ್ನೆ ರಾತ್ರಿನೇ ಹೇಳಿದ್ದ, ಬಂದಿದ್ದಾನೋ ಇಲ್ವೋ ಗೊತ್ತಿಲ್ಲ ಎಂದರು ಸುಭದ್ರ ಸೊಂಟದ ಮೇಲೆ ಕೈ ಇಟ್ಟು. ಅವನ ಬೈಕ್ ಹೊರಗಡೆ ಇದೆ ಸುಭದ್ರ, ಅದಕ್ಕೆ ಕೇಳಿದ್ದು ನಾನು. ಹೌದಾ? ಈ ಜಾನಕಿ ಬೇರೆ ಬೆಳಗ್ಗೆಯಿಂದ ಕಾಣ್ತಿಲ್ಲ ಅಣ್ಣ, ಎದ್ದಿದ್ದಾಳೋ ಇಲ್ವೋ ಅದೂ ಗೊತ್ತಿಲ್ಲ ಎಂದ ಸುಭದ್ರರವರ ಹಿಂದೆ ಬಂದಿದ್ದು ಜಾನಕಿ ಶ್ರೀರಾಮ. ಏನೊಂದೂ ಅರ್ಥವಾಗದೆ ಸುಭದ್ರರವರು ಅವರನ್ನೇ ನೋಡುತ್ತಿದ್ದರೆ ತಾನು ಅಂದುಕೊಂಡಿದ್ದನ್ನೇ ಜಾನಕಿ ಮಾಡಿದಳೇನೋ ಎಂಬ ಸಂಶಯ ಕೇಶವನ ಮುಖದಲ್ಲಿ. ಶ್ರೀರಾಮ, ಯಾವಾಗ ಬಂದೆ? ಜಾನಕಿ, ನೀನು ಎಲ್ಲಿಗೆ ಹೋಗಿದ್ದೆ ಬೆಳಗ್ಗೆ ಬೆಳಗ್ಗೆ? ಮನೇಲಿ ಎಷ್ಟೊಂದು ಕೆಲಸ ಇದೆ, ಅದನ್ನೆಲ್ಲ ಲಕ್ಷ್ಮಿ ಒಬ್ಬಳೇ ಮಾಡಬೇಕೇನು? ಗದರಿದರು ಸುಭದ್ರ. ಅವ್ವ, ನಾನು ರಾತ್ರಿನೇ ಬಂದೆ ಮನೆಗೆ. ಜಾನಕಿನ ರಾತ್ರಿ ನಾನೇ ಕರ್ಕೊಂಡು ಹೋಗಿದ್ದೆ ತೋಟದ ಮನೆಗೆ, ಏಳೋದು ಲೇಟ್ ಆಯಿತು ಅಷ್ಟೇ ಎಂದು ಕೂದಲು ಮೇಲೇರಿಸಿದ ಶ್ರೀರಾಮನ ಮಾತಿಗೆ ಕೇಶವನ ಮುಖ ಅಸಹನೆಯಿಂದ ತುಂಬಿತು.
ತೋಟದ ಮನೆಗಾ? ಯಾಕೆ? ಕೇಳಿದರು ಸುಭದ್ರ. ಗಂಡ ಹೆಂಡತಿ ಏನಾದರೂ ಮಾಡ್ತಾರೆ, ಅದನ್ನೆಲ್ಲ ಕೇಳ್ತೀಯಲ್ಲೇ, ಬುದ್ಧಿ ಇಲ್ವಾ ನಿನಗೆ ಎಂದರು ಅಲ್ಲಿಗೆ ಬಂದ ನಿಂಗಮ್ಮಜ್ಜಿ. ಅವ್ವ, ನನಗೆ ಹೊಟ್ಟೆ ಹಸಿವು, ಮುಖ ತೊಳ್ಕೊಂಡು ಬರ್ತೀನಿ, ತಿಂಡಿ ಹಾಕು ಎಂದು ತನ್ನ ಕೋಣೆಗೆ ನಡೆದ ಶ್ರೀ. ಕೇಶವನ ಮುಖ ನೋಡಿ ಗೆಲುವಿನ ನಗೆ ನೀಡಿ ಅಲ್ಲಿಂದ ನಡೆದಳು ಜಾನಕಿ. ಚಿಕ್ಕಪ್ಪ, ನೀವು ಏನೇ ಮಾಡಿದ್ರೂ ನನ್ನನ್ನು ಶ್ರೀಯಿಂದ ದೂರ ಮಾಡೋಕ್ಕಾಗಲ್ಲ. ಮನೆಯ ಒಂದು ಮೂಲೆಯಲ್ಲಿ ನಿಂತು ಯೋಚಿಸುತ್ತಿದ್ದ ಕೇಶವನಿಗೆ ಎಂದಳು ಜಾನಕಿ ಧೈರ್ಯದಿಂದ. ಹಿಂದೆ ತಿರುಗಿದ ಕೇಶವ ಕೋಪದಲ್ಲಿ ಅವಳನ್ನು ದಿಟ್ಟಿಸಿದ. ಲಕ್ಷ್ಮಿ ಅಕ್ಕನ ಹಾಗೆ ಎಲ್ಲದಕ್ಕೂ ನಾನು ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಬೇಡಿ ಚಿಕ್ಕಪ್ಪ ಎಂದಳು ರೋಷದಲ್ಲಿ. ಜಾಸ್ತಿ ಹಾರಾಡಬೇಡ ಜಾನಕಿ, ನಾನು ಏನನ್ನೋದು ನಿನಗಿನ್ನೂ ಗೊತ್ತಿಲ್ಲ ಎಂದ ಕೇಶವ ಕೈ ತೋರಿಸಿ. ನೀವೇನಾದರೂ ಆಗಿರಿ ಚಿಕ್ಕಪ್ಪ, ನನ್ನ ನನ್ನ ಗಂಡನಿಂದ ದೂರ ಮಾಡೋದು ನಿಮ್ಮಿಂದ ಅಲ್ಲ, ಯಾರಿಂದನೂ ಆಗೋಲ್ಲ. ನನ್ನ ಗಂಡ ನನ್ನ ಜೊತೆ ಇರೋವರೆಗೂ ನನ್ನನ್ನು ಏನೂ ಮಾಡೋಕ್ಕಾಗೋಲ್ಲ ನಿಮ್ಮಿಂದ. ಅಷ್ಟು ನಂಬಿಕೆ ನನಗೆ ಅವ್ರ ಮೇಲಿದೆ ಎಂದ ಜಾನಕಿ ಅಲ್ಲಿಂದ ನಡೆದಳು. ಸಣ್ಣ ಸಣ್ಣದಕ್ಕೆಲ್ಲ ನೀನು ಬಗ್ಗೋಳಲ್ಲ ಜಾನಕಿ, ನನಗೆ ಗೊತ್ತು. ನೋಡ್ತಿರು ನಿನ್ನನ್ನು ಏನು ಮಾಡ್ತೀನಿ ಅಂತ ನಾನು ಎಂದ ಕೇಶವ ಹೊರ ನಡೆದ. ಆ ಜಾನಕಿ ನಾನು ಅಂದ್ಕೊಂಡಷ್ಟು ಮೃದು ಏನಲ್ಲ ಎಂದ ಕೇಶವ ಮುಂದೆ ಕುಳಿತಿದ್ದ ಭೀಮಪ್ಪನಿಗೆ. ಅದು ನಮಗೆ ಗೊತ್ತಿದೆ, ಇದು ಬಿಡು, ನೀನು ನಾವು ಹೇಳಿದ ಕೆಲಸ ಬಿಟ್ಟು ನಿನ್ನ ಕೆಲಸನೇ ಮಾಡ್ತಿದ್ಯಾ ಅನಿಸುತ್ತೆ. ಏನಾಯಿತು ನಾವು ಹೇಳಿದ್ದು ಕೇಳಿದ ಭೀಮಪ್ಪ. ಕಾಗದ ಪತ್ರ ಮಾಡೋಕ್ಕೆ ಬೇರೆ ಊರಲ್ಲಿ ಕೊಟ್ಟು ಬಂದಿದ್ದೀನಿ. ಈ ಊರಲ್ಲಿ ಎಲ್ಲರೂ ಆ ಗೌಡನ ಪರವಾಗಿ ಅನ್ನೋದು ಗೊತ್ತಿಲ್ವ ನಿನಗೆ? ಅದಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕು, ಅಷ್ಟರಲ್ಲಿ ಈ ಜಾನಕಿಗೆ ಒಂದು ಗತಿ ಕಾಣಿಸ್ಬೇಕು ಎಂದ ಕೇಶವ ಕೋಪದಲ್ಲಿ ಹಲ್ಲು ಕಡಿಯುತ್ತಾ. ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅವಳಿಗೆ ಕೇಳಿದ ಜಗದೀಶ. ಅದೆಲ್ಲ ಹೇಳ್ತೀನಿ, ಯಾಕಂದರೆ ಅದಕ್ಕೆ ನಿಮ್ಮ ಸಹಾಯನೂ ಬೇಕು. ನೀವು ನನಗೆ ಸಹಾಯ ಮಾಡಿದ್ರೇ ನಿಮ್ಮ ಕೆಲಸ ಆಗೋದು. ಆ ಜಾನಕಿನ ಶ್ರೀರಾಮ್ನಿಂದ ದೂರ ಮಾಡೋದಾದರೆ ಅದೇನೇ ಸಹಾಯ ಆದರೂ ನಾನು ಮಾಡ್ತೀನಿ ಹೇಳಿದ ಜಗದೀಶ. ತನ್ನ ಸಂಚನ್ನು ಕಾರ್ಯರೂಪಕ್ಕೆ ತರಲು ಸಮಯದ ಹೊಂಚು ಹಾಕಿ ಕುಳಿತ ಕೇಶವ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.